ಪಾಂಡವರು ಎಲ್ಲಿದ್ದಾರೆ ಅಂತನ್ನುವ ಸುದ್ದಿಯೇ ತಿಳಿಲಿಲ್ಲ. ವರ್ಷದ ಕೊನೆಯ ತಿಂಗಳೂ ಬಂದು ಹೋಯಿತು. ತನ್ನ ಚಾರರೆಲ್ಲ ತನ್ನತ್ರ ಇಂಟರ್ಪೋಲ್ ಎಲ್ಲಿ ಬೇಕಾದರೂ ಉಪಯೋಗಿಸಿ ಅವರು ಎಲ್ಲಿ ಅಡಗಿ ಕೂತಿದ್ರು ಹೆಕ್ಕಿ ತಂದು ಮತ್ತೆ ಹನ್ನೆರಡು ವರ್ಷ ವನವಾಸ ವನವಾಸ ಒಂದು ವರ್ಷ ಅಜ್ಞಾತವಾಸದ ಸಂಬಂಧವನ್ನು ಹಚ್ಚಿ ಜೀವನ ಪೂರ್ತಿ ಕಾಡಲ್ಲೇ ಕಳೆಯುವ ಹಾಗೆ ಮಾಡಬೇಕು ಅಂತನ್ನುವ ಯೋಚನೆ ದುರ್ಯೋಧನನದ್ದಾಗಿತ್ತು. ದೈವ ಬೇರೆ ಇತ್ತು. ಕೊನೆ ಕ್ಷಣದವರೆಗೂ ಸಿಗ್ತಾ ಇಲ್ಲ ಅಂತಾದಾಗ ಒಂದು ಸುದ್ದಿ ಬಂತು. ಏನು ಅಂದರೆ ಕೀಚಕ ಸತ್ತ ಅಂತ. ಬೇರೆ ಯಾರೂ ಅದನ್ನು ಯೋಚನೆ ಮಾಡಲಿಲ್ಲ. ಆಗ ತನ್ನ ಸಭೆಯಲ್ಲಿ ಹೇಳುವ ಮಾತು, ನಾಲ್ಕು ಜನ ವೀರರಿರುವಂಥದ್ದು, ಭೀಮ, ಬಲಭದ್ರ, ಭದ್ರರಾಜ ಅಂದರೆ ಶಲ್ಯ, ನಾಲ್ಕನೆಯವನು ಕೀಚಕ. ಇದರಲ್ಲಿ ಬಲಭದ್ರ ಅವನು ದ್ವಾರಕೆಯಲ್ಲೇ ಇದ್ದಾನೆ, ಮದ್ರರಾಜ ಮದ್ರ ದೇಶದಲ್ಲಿದ್ದಾನೆ. ಅವರಿಬ್ಬರನ್ನೂ ಕಣ್ಣಿಟ್ಟಿದ್ದಾನೆ ಇವನು, ನೋಡ್ತಾ ಇದ್ದಾನೆ ಅವ್ರು ಏನು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವರಿಬ್ಬರ ಸಂಬಂಧವನ್ನು ತಾನು ಹೇಗಾದರೂ ಗಳಿಸಬೇಕು ಅಂತ ಯೋಚನೆ ಮಾಡ್ತಾನೆ ಇದ್ದ. ಒಟ್ಟಂತೂ ಗಮನದಲ್ಲಿದೆ. ಇದರಲ್ಲಿ ಭೀಮ ಒಬ್ಬ ನಮ್ಮ ಕಣ್ಣಲ್ಲಿ ಇಲ್ಲ, ಕೀಚಕ ಈಗ ಜೀವಂತ ಇಲ್ಲ. ಹಾಗಾದ್ರೆ ಇಬ್ಬರು ಕಣ್ಣ ಮುಂದೆ ಇದ್ದಾರೆ, ಅವರು ವಿರಾಟಕ್ಕೆ ಹೋಗಿಲ್ಲ. ಪಾಂಚಾಲ ದೇಶ ಹೇಗೆ ದ್ರುಪದನದ್ದು ಹಾಗೆ ಮತ್ಸ್ಯ ದೇಶ ಅಂತನ್ನೋದು ವಿರಾಟನ ದೇಶವಾಗಿತ್ತು. ಮತ್ಸ್ಯ ದೇಶಕ್ಕೆ ಇವರಿಬ್ಬರು ಹೋಗಿಲ್ಲ. ಹಾಗಾದ್ರೆ ಕೊಂದವನೊಬ್ಬ, ಬದುಕಿದವನೊಬ್ಬ, ಅಂದ್ರೆ ಸತ್ತವನೊಬ್ಬ. ಸತ್ತವನು ವಿರಾಟ ನಗರದಲ್ಲಿ ಸತ್ತಿದ್ದಾನೆ ಅಂದ್ರೆ ಕೊಂದವನು ಭೀಮ ಅಲ್ಲೇ ಇರಬೇಕು ಅಂತ ಹೀಗೆ ಬಹಳ ಬುದ್ಧಿವಂತಿಕೆಯಿಂದ. ಆದರೆ ಇದಕ್ಕೆ ನಮ್ಮ ಹತ್ರ ಯಾವುದೇ ಸಾಕ್ಷಿ ಇಲ್ಲ, ನಾವು ಊಹಿಸ್ಬೋದಷ್ಟೇ ಹೀಗೆ ಅಂತ. ಆದರೆ ಇದನ್ನ ನೇರವಾಗಿ ನಾವು ಕಣ್ಣಾರೆ ಕಂಡಾಗಲೇ ಮತ್ತೆ ಅವರನ್ನ ಕಾಡಿಗಟ್ಲಿಕ್ಕಾಗತ್ತೆ ಅಂತ ಉತ್ತರ ಗೋಗ್ರಹಣದ ಪರ್ವ ನಡೆಯಿತು.